ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ಬಾರಿ ಕೆಲವು ಬಿತ್ತನೆ ಬೀಜಗಳ ದರದಲ್ಲಿ ಪ್ರಮಾಣದಲ್ಲಿ ಏರಿಕೆ ಆದರೆ ಮತ್ತೆ ಕೆಲವು ಬಿತ್ತನೆ ಬೀಜಗಳು ದರ ದುಬಾರಿಯಾಗಿದೆ. ಕಳೆದ ವರ್ಷ ಆದಾಯದ ಕುಸಿತದಿಂದ ಕಂಗಾಲಾಗಿರುವ ರೈತನಿಗೆ ಇದು ತುಸು ದುಬಾರಿಯೇ ಆಗಿದ್ದು ರೈತ ಸಮುದಾಯದ ಅಸಮಾಧಾನಕ್ಕೆ ಕಾರಣ ಆಗಿದೆ. ಈ ಬಾರಿ ಐದು ಕೆಜಿ ಬಿತ್ತನೆ ಬೀಜದ ರಾಗಿ ಬ್ಯಾಗ್ ಸಾಮಾನ್ಯ ವರ್ಗಕ್ಕೆ ಇನ್ನೂರ ಮೂವತ್ತೈದು ರೂಪಾಯಿ ಇದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ನೂರ ತೊಂಬತ್ತು ರು ನಿಗದಿಯಾಗಿತ್ತು. ಐದು ಕೆಜಿ ಬಿತ್ತನೆ ಬೀಜದ ತೊಗರಿ ಬ್ಯಾಗ್ ಸಾಮಾನ್ಯ ವರ್ಗಕ್ಕೆ ಏಳ್ನೂರ ಅರವತ್ತೈದು ರು ಇದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಏಳ್ನೂರ ಎರಡು ಪಾಯಿಂಟ್ ಐದು ರು ಹಾಗೂ ನೆಲಗಡಲೆ ಸಾಮಾನ್ಯ ವರ್ಗಕ್ಕೆ ಎರಡ್ ಸಾವಿರದ ಮುನ್ನೂರ ಹತ್ತು ರು ಇದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಎರಡ್ ಸಾವಿರದ ನಲವತ್ತು ರುಗಳನ್ನ ನಿಗದಿಯಾಗಿದೆ. ಅದೇ ರೀತಿಯಲ್ಲಿ ಪ್ರತಿಯೊಂದು ಬಿತ್ತನೆ ಬೀಜಗಳ ದರದಲ್ಲೂ ಇದೇ ರೀತಿಯ ವ್ಯತ್ಯಾಸವಾಗಿದೆ.
ಇಪ್ಪತ್ನಾಲ್ಕು ನಮಸ್ಕಾರ. ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಮುಂಗಾರು ಹಂಗಾಮಿನ ಬೆಳೆ ವಿಸ್ತೀರ್ಣ ಗುರಿ ನಮ್ಮ ತಾಲೂಕಿಗೆ ಸಂಬಂಧಪಟ್ಟಂತೆ ಈ ಥರ ಇರ್ತದೆ. ಏಕದಳ ಧಾನ್ಯಗಳು ಒಟ್ಟಾರೆಯಾಗಿ ನಮಗೆ ಮೇಯ್ನ್ ಮುಖ್ಯ ಬೆಳೆಯಾಗಿ ರಾಗಿ ಇರ್ತದೆ. ದ್ವಿದಳ ಬೆಳೆಯಲ್ಲಿ ತೊಗರಿ ಮುಖ್ಯ ಬೆಳೆ ಆಗ್ತದೆ. ಎಣ್ಣೆಕಾಳು ಬೆಳೆಯಲ್ಲಿ ನೆಲಗಡಲೆ ಮುಖ್ಯ ಬೆಳೆ ಆಗ್ತದೆ. ರಾಗಿ ತಾಲೂಕಿನಾದ್ಯಂತ ಎಲ್ಲ ಎಲ್ಲ ರೈತರು ಬಿತ್ತನೆ ಮಾಡ್ತಾರೆ. ನೆಲಗಡಲೆ ಬಂದು ಮುಖ್ಯವಾಗಿ ನಮ್ಮಲ್ಲಿ ನಮ್ಮ ತಾಲೂಕಿನ ಉತ್ತೂರು ಹೋಬಳಿಯಲ್ಲಿ ಅತಿ ಹೆಚ್ಚಾಗಿ ಬಿತ್ತನೆ ಮಾಡ್ತಾರೆ. ಇನ್ನು ನಮಗೆ ರಾಗಿ ಏಕದಳ ಧಾನ್ಯ ಒಟ್ಟು ಗುರಿ ನಮ್ಮದು ಹದಿಮೂರು ಸಾವಿರದ ಏಳ್ನೂರ ಮೂವತ್ತೆರಡು ಹೆಕ್ಟೇರ್ ಇರ್ತದೆ. ಇದರಲ್ಲಿ ಸಿಂಹಪಾಲು ಬಂದು ರಾಗಿ ಬಂದು ಹದಿಮೂರು ಸಾವಿರದ ನಾನ್ನೂರ ಇಪ್ಪತ್ತೇಳು ಹೆಕ್ಟೇರ್ ಗುರಿ ಇರ್ತದೆ.
ಬೇಸಾಯ ಮಾಡಬೇಕೋ ಬೇಡವೋ ಎಂದು ಚಿಂತೆ ಮಾಡುವಂತಾಗಿದೆ. ಗೊಬ್ಬರ, ಬಿತ್ತನೆ ಬೀಜ, ಕೂಲಿ ಹೀಗೆ ಎಲ್ಲ ಕೃಷಿ ವೆಚ್ಚಗಳು ಹೆಚ್ಚಾಗ್ತಿವೆ. ಆದ್ರೆ ಅದರಿಂದ ಬರುವ ಆದಾಯ ಮಾತ್ರ ಹೆಚ್ಚಾಗುತ್ತಿಲ್ಲ. ಸರ್ಕಾರ ಈ ಬಗ್ಗೆ ಗಮನ ಹರಿಸಿ ಬಿತ್ತನೆ ಬೀಜ, ರಸಗೊಬ್ಬರಗಳ ದರ ಕಡಿಮೆ ಮಾಡಿಸಬೇಕು. ಹೀಗಾದ್ರೆ ರೈತರು ಏನು ಮಾಡಬೇಕು? ತಕ್ಷಣವೇ ಸರ್ಕಾರಗಳು ಸೂಕ್ತ ಕ್ರಮ ಕೈಗೊಂಡು ಬಿತ್ತನೆ ಬೀಜದ ಬೆಲೆ ಇಳಿಸಬೇಕೆಂದು ರೈತರು ಅಳಲು ತೋಡಿಕೊಂಡಿದ್ದಾರೆ.
ಇವತ್ತು ರಾಜ್ಯ ಸರ್ಕಾರ ರೈತರ ತಲೆ ಮೇಲೆ ಬರೆ ಎಳೆದಿದೆ. ಯಾಕೆ ಅಂತಂದರೆ ಹಿಂದಿನ ವರ್ಷ ಇರ್ತಕ್ಕಂಥ ಬಿತ್ತನೆ ಬೀಜ ಅಂತ ತಕ್ಷಣಕ್ಕೆ ಬಿತ್ತನೆ ಬೀಜಗಳನ್ನು ರೈತರಿಗೆ ಹೊರೆ ಹೊರಿಸಿ ಅವ್ರ ಮೇಲೆ ಒಂದಕ್ಕಿಂತ ಒಂದು ದುಪ್ಪಟ್ಟು ಮಾಡಿರ್ತಕ್ಕಂಥದ್ದು ಶೋಚನೀಯ ಅಂತ ಹೇಳ್ಬೋದಾಗಿದೆ. ರೈತರು ಈ ರಾಜ್ಯದ ಬೆನ್ನೆಲುಬು, ಈ ರಾಷ್ಟ್ರದ ಬೆನ್ನೆಲುಬು. ರೈತರೇ ಇಲ್ಲ ಅಂದರೆ ಈ ದೇಶ ಉದ್ಧಾರ ಆಗಕ್ಕೆ ಸಾಧ್ಯ ಇಲ್ಲ ಅಂತ.
Satish, ENEWS TV, Kolar.